ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಬಾಳೆ ಕೃಷಿ ಅಂದರೆ banana cultivation ಬಗ್ಗೆ ವಿಡಿಯೋ ಮಾಡ್ತಿದ್ದು, ಬಾಳೆಯಲ್ಲಿರುವ ತಳಿಗಳು, ನಾಟಿ ಮಾಡುವ ಸಮಯ, ರೋಗಗಳು, ಔಷಧಿಗಳು, ಬೆಳೆಯ ಪ್ರಾಮುಖ್ಯತೆಗಳ ಬಗ್ಗೆ ನಿಮಗೆ ಮಾಹಿತಿ ನೀಡಲಿದ್ದು, ಆರಂಭದಲ್ಲಿ ಒಂದು ರಿಕ್ವೆಸ್ಟ್ ಮಾಡಿಕೊಳ್ತಿದ್ದೇನೆ. ನೀವು ಈ ಅಗ್ರಿಕಲ್ಚರ್ ಸಂಬಂಧಿ ಕನ್ನಡ ಚಾನಲನ್ನು ಸಪೋರ್ಟ್ ಮಾಡಲು, ಈ ರೀತಿಯ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಉತ್ತೇಜಿಸಲು ನಮ್ಮ ಈ ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಮಾಹಿತಿ ಉಪಯುಕ್ತ ಎನಿಸಿದಲ್ಲಿ ಶೇರ್ ಮತ್ತು ಲೈಕ್ ಮಾಡಲು ಮರೆಯಬೇಡಿ. ಇನ್ನು ವಿಷಯದ ಕಡೆಗೆ ಬರುವುದಾದರೆ, ಬಾಳೆ ಬೆಳೆಯನ್ನು ಪ್ರಪಂಚದಲ್ಲಿ ಹೆಚ್ಚು ಬೆಳೆಸುವ ದೇಶ ನಮ್ಮ ದೇಶವಾಗಿರುತ್ತದೆ. ಭಾರತದಲ್ಲಿ ಹೆಚ್ಚು ಕಡಿಮೆ ಎಲ್ಲ ರಾಜ್ಯಗಳಲ್ಲೂ ಈ ಬಾಳೆಯನ್ನು ಬೆಳೆಸಲಾಗ್ತದೆ. ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಧಾರಾಳವಾಗಿ ಈ ಬೆಳೆಯನ್ನು ಬೆಳೆಸಲಾಗ್ತದೆ. ಮುಖ್ಯವಾಗಿ ಶಿವಮೊಗ್ಗ, ದಕ್ಷಿಣ ಕನ್ನಡ, ಧಾರವಾಡ, ಬೆಳಗಾಂ, ಕೊಪ್ಪಳ ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಲಾಗ್ತದೆ. ಇಲ್ಲಿ ಮುಖ್ಯವಾಗಿ ರೊಬಸ್ಟೋ ಗಿಡ್ಡ, ಕ್ಯಾವಂಡಿಸ್, G9, ರಸಬಾಳೆ, ಏಲಕ್ಕಿ ಬಾಳೆ, ಪುಟ್ಬಾಳೆ, ನೇಂದ್ರ ಬಾಳೆ, ಚಂದ್ರಬಾಳೆ, ಬೂದ್ಬಾಳೆ, ಕರಿಬಾಳೆ, ಮೈಸೂರು ಬಾಳೆ ಇವು ಪ್ರಮುಖ ತಳಿಗಳಾಗಿರ್ತವೆ. ಸಾಮಾನ್ಯವಾಗಿ ಎಲ್ಲ ತಳಿಗಳನ್ನು ಎಲ್ಲ ಪ್ರದೇಶಗಳಲ್ಲಿ ಬೆಳೆಸಬಹುದಾಗಿದೆ. ಇದಕ್ಕೆ ಸಿಗುವ ಬೆಲೆಯನ್ನು ಗಮನದಲ್ಲಿಟ್ಟುಕೊಂಡು ತಳಿಯ ಆಯ್ಕೆ ಮಾಡಬೇಕಾಗ್ತದೆ. ಇಲ್ಲಿ ನಾವು ಕುರ್ಲೆ ತೆಗೆದು ಅಂದರೆ ಸಕ್ಕಸ್ ಮೂಲಕ ಅಥವಾ ಟಿಶ್ಯೂ ಕಲ್ಚರ್ ಮೂಲಕ ಹೊಸ ಸಸಿಗಳನ್ನು ಪಡೆಯಬೇಕಾಗ್ತದೆ. ಇದನ್ನು ನಾಟಿ ಮಾಡಲು ನಿಮ್ಮಲ್ಲಿ ನೀರಿನ ಲಭ್ಯತೆ ಇದ್ದಲ್ಲಿ ಬೇಸಿಗೆ ಕಾಲದಲ್ಲಿ ಉತ್ತಮವಾಗಿರ್ತದೆ. ಮಾರ್ಚ್ ಏಪ್ರಿಲ್ನಲ್ಲಿ ಗಿಡ ನಾಟಿ ಮಾಡಿದಲ್ಲಿ ಜೂನ್ ಜುಲೈ ತಿಂಗಳಲ್ಲಿ ಗಿಡವು ಸಾಧಾರಣ 1 ರಿಂದ 2 ಫೀಟ್ ಎತ್ತರವಾಗ್ತದೆ. ಇದಕ್ಕೆ ಮಳೆಗಾಲದ ನೈಋತ್ಯ ಮಾರುತ ಅಥವಾ ಮಳೆಗಾಲದ ಇನ್ನಿತರ ಬಿರುಗಾಳಿಗಳು ಅಷ್ಟೇನು ತೊಂದರೆ ಕೊಡುವುದಿಲ್ಲ. ಇಲ್ಲಿ ಕಾಂಡ ತುಂಬಾನೇ ಮೃದುವಾಗಿರುವುದರಿಂದ ಬಿರುಗಾಳಿಯಿಂದ ಬಾಳೆಯನ್ನು ರಕ್ಷಿಸುವುದೇ ಮುಖ್ಯ ಚಾಲೆಂಜ್ ಆಗಿರ್ತದೆ. ಹೀಗೆ ಮಾರ್ಚ್ ಏಪ್ರಿಲ್ನಲ್ಲಿ ನಾಟಿ ಮಾಡಿ ಮಳೆಗಾಲದಲ್ಲಿ ನೀರು ನಿಲ್ಲದಂತೆ ನೋಡಿಕೊಂಡ್ರೆ ಗಿಡಗಳು ಸುಲಭವಾಗಿ ಬೆಳೆದುಕೊಳ್ತವೆ ಮತ್ತು ಬಾಳೆಯು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಕಟಾವಿಗೆ ಬರುತ್ತದೆ. ಈ ಸಮಯದಲ್ಲಿ ಬಾಳೆಹಣ್ಣಿನ ಧಾರಣೆಯು ಅತ್ಯಂತ ಉತ್ತಮವಾಗಿರ್ತದೆ. ಈ ರೀತಿ ಪ್ಲ್ಯಾನ್ ಮಾಡಿ ಬೆಳೆಸಿದಲ್ಲಿ ಉತ್ತಮವಾದ ಲಾಭವನ್ನು ಗಳಿಸಬಹುದಾಗಿದೆ. ಇಲ್ಲಿ ನಾಟಿ ಮಾಡುವಾಗ ಪ್ರತಿ ಗಿಡಕ್ಕೂ ಕಮ್ಮಿ ಅಂದ್ರೂ ಒಂದು 10 ಕೆಜಿ ಈ ಹಟ್ಟಿ ಗೊಬ್ಬರವನ್ನು ನೀಡಬೇಕಾಗ್ತದೆ. ಹಾಗೂ ಪ್ರತಿ ತಿಂಗಳು ಸಾರಜನಕ, ರಂಜಕ ಮತ್ತು ಪೊಟ್ಯಾಷನ್ನು ಅಂದರೆ NPKಯನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನಿರಂತರವಾಗಿ ಒದಗಿಸಬೇಕು. ಹೀಗೆ ಮಾಡಿದಲ್ಲಿ ಉತ್ತಮ ರೀತಿಯ ಇಳುವರಿಯನ್ನು ನಾವು ಖಂಡಿತವಾಗಿಯೂ ನಿರೀಕ್ಷಿಸಬಹುದಾಗಿದೆ. ಇದು ಬಾಳೆ ಕೃಷಿಯ ಬಗ್ಗೆ ನನ್ನ ಸ್ವಂತ ಅನುಭವದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ದಯಮಾಡಿ ಕಮೆಂಟ್ ಮಾಡಿ, ಖಂಡಿತ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ಧನ್ಯವಾದಗಳು. Thank you, thank you very much.